ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವ ವಿಘ್ನೋಪಶಾಂತೆಯೇ. ಹಲೋ.
ಹಲೋ.
ನಿಮ್ಮ ಹೆಸರು ಹೇಳಿಯಪ್ಪ.
ನಮ್ಮ ಹೆಸರು ನರಸಿಂಹರಾಜು.
ನೀವು ಯಾವ ಊರು, ನೀವು ಯಾವ ಕ್ಷೇತ್ರದಲ್ಲಿ ಇರೋದಕ್ಕಂತೂ ನೀವು ಜನಿಸಿದ ಜನ್ಮಸ್ಥಳವನ್ನು ವಿವರಿಸಿ ಹೇಳಿದ್ರೆ ನಾವು ನಿಮಗೆ ಒಂದು ಒಳಿತಕ್ಕಂತ ಮಾಡೋ ಕೆಲಸವನ್ನು ಮಾಡ್ಕೊಂಡು ಬರ್ತೀವಿ ಕಂದ.
ಯಾವ ಊರು ನೀವು?
ಹಾಂ,
ಯಾವ ಊರು?
ನಾವು ಉಚಿತವಾಗಿ ಜ್ಯೋತಿಷ್ಯವನ್ನು ಹೇಳಿರ್ತಕ್ಕ ಮಗು.
ನಮ್ಮದು ಈಗ ನಮ್ಮದು ಬಳ್ಳಾಪುರ, ಬುಗುನಹಳ್ಳಿ ಪೋಸ್ಟ್, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್, ಬೆಳ್ಳಾರಿ ಹೋಬ್ಳಿ.
ನೀನು ವೃಶ್ಚಿಕ ರಾಶಿಲಿ ಜನಿಸಿದೀಯ ಅಲ್ವಾ?
ಏನ್ ಕೆಮ್ಮಿಲ್ಲ, ಉಸಿರು ಎಳ್ಕೊಂಡ್ರೆ ಯಾಕೆ?
ನೀನು ಸ್ವಲ್ಪ ಟವರ್, ನೀನು ಮಾತಾಡೋದು ಕೇಳಿಸ್ತಾ ಇಲ್ಲ, ಸ್ವಲ್ಪ ಕ್ಲೀನಾಗಿ ಮಾತಾಡಪ್ಪ. ಟವರ್ ಇರುತ್ತಾ ಬಂದು ಮಾತಾಡು.
ಅಲ್ಲ, ಕೆಮ್ಮಿದಂಗ ಆತ್ ಸ್ವಾಮಿ, ಉಸಿರು ಎಳ್ಕೊಂಡ್ರೆ ಏನಂತ ನಾನು.
ಏಯ್, ನೀನು ಒಂದು ಸ್ವಲ್ಪ ಟವರ್ ಇರುತ್ತಾ ಬಂದು ಮಾತಾಡು, ಹೇಳ್ತೀನಿ.
ಹ್ಞೂ ಹೇಳಿ.
ಬಂದ್ರಾ?
ಹಾಂ.
ನಾನು ಉಚಿತವಾಗಿ ಜ್ಯೋತಿಷ್ಯವನ್ನು ಹೇಳಿ ಅವರ ಕಷ್ಟವನ್ನು ಪರಿಹಾರ ಮಾಡಿರ್ತಕ್ಕಂಥ ವ್ಯಕ್ತಿ ನಾನು. ಯಾವುದೇ ಹಣಕಾಸಿನವನ್ನು ನಾನು ಸೌಲಭ್ಯವನ್ನು ಪಡೆದಿಲ್ಲ ಕಂದ.
ಹಾಂ. ಹಾಂ.
ನಿಮಗೋಸ್ಕರ ನೀನು ವೃಶ್ಚಿಕ ರಾಶಿಯಲ್ಲಿ ಜನಿಸಿದೀಯಾ.
ಹಾಂ.
ನೀನು ಒಬ್ಬರಿಗೆ ಸಹಾಯ ಮಾಡಬೇಕು, ಒಬ್ಬರಿಂದ ನಾನು ಒಳ್ಳೇದು ಮಾಡಬೇಕು, ಒಬ್ರಿಗೆ ಒಳ್ಳೇದಾಗಬೇಕು ಮಾಡಬೇಕು ಅನ್ನೋದಂಥ ವ್ಯಕ್ತಿತ್ವ ನಿಂದು ಅಲ್ವಾ?
ಓ.
ನಿನ್ನ ಕೈಲಿ 100 ರೂಪಾಯಿ ಇದ್ರೆ 10 ರೂಪಾಯಿ ಯಾರಿಗಾನ ಕೊಟ್ಬಿಟ್ಟು ಬರ್ತೀಯ ನೀನು. ನೀನು ಅಂಥ ವ್ಯಕ್ತಿ ಉಳ್ಳವನು
ಓ ಸ್ವಾಮಿ.
ಅಲ್ವಾ?
ಓ.
ಹಾಂ, ನೀನು ಅಂಥ ವ್ಯಕ್ತಿತ್ವ ಉಳ್ಳವನು ನೀನು. ಆಮೇಲೆ ಮನೆ ಕಟ್ಟಬೇಕು, ನಾನು ಜೀವನದಲ್ಲಿ ಮುಂದೆ ಬರಬೇಕು, ಎಲೆಕ್ಷನಿಗೆ ನಿಂತ್ಕೊಬೇಕು ಅಂತ ಆಸೆ ಇದೆ ಅಲ್ವನಪ್ಪ? ಹಲೋ.
Correct correct.
ಹಾಂ,
ಕರೆಕ್ಟ್.
ನೀನು ಎಲೆಕ್ಷನ್ ನಿಂತ್ಕೊಬೇಕು, ನಾನೊಂದು ಮನೆ ಕಟ್ಟಬೇಕು, ಮಗಳು ಮದುವೆ ಮಾಡಬೇಕು ಅಂತ ನಿನಗೆ
ಹಾಂ.
ಒಂದು ಗಂಡು ಒಂದು ಹೆಣ್ಣು ಸಂತಾನ ಇರಬೇಕು ಅಲ್ವನಪ್ಪ?
ಓ.
ಅಲ್ವಾ?
ಓ.
ಇಬ್ಬರು ಮಕ್ಕಳಿದ್ದಾರೆ.
ಓ.
ಸರಿ ಮಾತಾಡು, ಟವರ್ ಇರ್ತಾ ಬಂದು ಮಾತಾಡು, ನೀನು ಈಚೆ ಬಂದು ಮಾತಾಡು, ಇಲ್ಲಾಂದ್ರೆ ನಾನು ಫೋನ್ ಕಟ್ ಮಾಡಬೇಕಾಗುತ್ತೆ.
ಹೇಳಿ.
ನಿನಗೆ ಒಬ್ಬ ಧರ್ಮಪತ್ನಿ ಇದ್ದಾರೆ
ಓ.
ಅಲ್ವಾ?
ಓ.
ಆದರೆ ನೀನು ಒಂದು ಸ್ವಲ್ಪ ಚಂಚಲ ಮನಸ್ಸಿನವನು
ಓ.
ಅಲ್ವಾ?
ಓ.
ಮನಸ್ಸು ಚಂಚಲ ನಿಂದು.
ಓ.
ಅಂದರೆ ಯಾವುದೇ ಒಂದು ಸುಂದರವಾದ ಹೆಣ್ಣನ್ನು ನೋಡಿದ್ರೆ ಅದನ್ನು ಆಕರ್ಷಣೆ ಮಾಡುತ್ತೆ ನಿನಗೆ ಅಲ್ವಾ?
ಓ.
ಇಲ್ಲ ಸ್ವಾಮಿ, ಅಂಥದ್ದೇನಿಲ್ಲ.
ಅಂಥದ್ದೇನಿಲ್ವಾ?
ಇಲ್ಲ.
ಈಗಾಗಲೇ ನಿನಗೆ 3 ಜನ ಸ್ಟೆಪ್ನಿದಿರು ಇರ್ಬೇಕಲ್ಲಪ್ಪ.
ನಿಮ್ಮ ತುಲ್ ಬೆಂಗರಿರ್ಬೇಕಲ್ಲಪ್ಪ ನೀವು ತಾಯಿನ ನಿಮ್ಮನ್ನಲ್ಲ ರೀ.
ಹಲೋ
ತಾಯಿ ಕುದ್ರಿ
ಹಲೋ
ದೇವರು ಸ್ಟೆಪ್ನಿ ಅವ್ರಿ, ಸ್ಟೆಪ್ನಿ ನಿಮ್ಮ ಅಮ್ಮನ ಕೊರೋನಾ ಒಂದು ಕುಂತೈತೆ, ಸ್ಟೆಪ್ನಿಗೆ ಹೋದ ಇವನ್ ತಾಯಿನಕ್ಕೆ ಇಂಥ ಜನ ಬರಲ್ವಲ್ಲ ಕೊರೋನಾ.
ಹಲೋ ಮಗು ನರಸಿಂಹರಾಜು.
ನಾನು ತುಣ್ಣೆ ನೀನು ನೀನು ಸ್ವಾಮೀಜಿನ ನೀನು?
ಹಲೋ ನಾನು ಸ್ವಾಮೀಜಿ ಅಲ್ಲಪ್ಪ, ಶಾಸ್ತ್ರ ಹೇಳ್ಕೊಂತನು.
ಹಲೋ,
ಕೇರಳದ ಪ್ರಖ್ಯಾತ ಜ್ಯೋತಿಷ ಆಡ್ತಕ್ಕಂಥ ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದ್ಕೋದ್ರಂತೆ. ಸತ್ಯ ಹೇಳಿದ್ರೆ ಯಾಕಪ್ಪ ಉರ್ಕಂತಿದ್ಯಾ ನೀನು?
ಓಯ್, ನಿನ್ ನೋಡ್ಸ ಮೊದ್ಲು ನಿಮ್ಮಂತ ಸ್ವಾಮೀಜಿನ ಮಕ್ಕಳಿಂದ ಎಲ್ಲಾನ ಪ್ರಪಂಚದಾಗೆ ಅಡ್ಡ ದುಡ್ಡಿ ಸ್ವಾಮೀಜಿಗಳೆಲ್ಲಾನ ಈ ಮದುವೆ ಅರ್ಧ ಬರ್ಧ ಪೂಜೆ ಮಾಡಿ ಮದುವೆ ಆಗಿ ಸ್ವಾಮೀಜಿಗಳು ಕೆಟ್ಟ ಹೆಸರು ತರ್ತಾ ಇರೋದು ನಿಮ್ಮಂತ. ಮುಂದೆ ಇವನ್ ಯಾವನ ಗುಲಾಮ್ ಸ್ವಾಮಿ ಸುಮ್ಮರಮ್ಮ
ಹಲೋ
ಸ್ವಾಮೀಜಿ ಬೈಬೇಡ ಅಂತ ಹೇಳ್ತದೆ.
ಹಲೋ ನೋಡಪ್ಪ, ನಿನಗೆ ಮುಂದಕ್ಕೆ ನೀನೇನ ಬೈಕೋ ಆ ಪಾಪಕ್ಕೆ ನೀನು ಹೋಗ್ತೀಯ.
ಹಲೋ ಹಾ, ನಾವು ಅದು ಮಾಡಿಲ್ವಲ್ಲ ಪಾಪ.
ಆಯಿತು ಬಿಡಪ್ಪ. ನಾನು ಈಗ ನಿನಗೆ ಎಲೆಕ್ಷನ್ಗೆ ನಿಂತ್ಕೊಬೇಕು ಅಂತ ಆಸೆ ಇದೆ ಅಲ್ವನಪ್ಪ?
ಹಾ
ಬರೋ TP ಮೆಂಬರಲ್ಲಿ ನೀನು ನಿಂತ್ಕೊಬೇಕು, ಗೆಲ್ಲಬೇಕು, ಜನಕ್ಕೆ ನನ್ನ ಕೈಲಾದಷ್ಟು ಸಹಾಯ ಮಾಡಬೇಕು.
ಹಾ
ನಾನು ಕ್ಷೇತ್ರದಲ್ಲಿ ನಾನು ಒಳ್ಳೆ ಸಹಾಯ ಮಾಡಿ ಚರಂಡಿ ನೀರು ಎಲ್ಲ ಬರಂಗೆ ಮಾಡಿ ಜನಗಳು ನನ್ನ ಮನೆ ಮುಂದೆ ನಿಂತ್ಕೊಬೇಕು ಅಂತ ಮಾಡಬೇಕು ಅಂತ ನಿನಗೆ ಹೆಸರಿದೆ. ಈಗಾಗಲೇ ನೀನು ಹಲವಾರು ರಾಜಕೀಯ ಮುಖಂಡರ ಹತ್ರ ಅಲ್ಲೇ ಓಡಾಡ್ತಾ ಇದ್ದೀಯ ಅವ್ರ ಜೊತೆ ಎಲ್ಲ ಅಲ್ವಾ?
ಹಾ
ನಿನಗೆ ಖಂಡಿತವಾಗಿಯೂ ರಾಜಕೀಯ ಯೋಗ ಇದೆ.
ಹಾ
ಹಲೋ,
ರಾಜಕೀಯ ಐತೆ ಅಂತ ಅಂತಂದ್ರೆ ಹಿಂಗೆಲ್ಲ ಮಾತಾಡ್ಬಿಟ್ಟು ನೀವು ಹಂಗೆ ಸ್ಟೆಪ್ನಿ ಐತೆ, ಇದು ಸ್ಟೆಪ್ನಿ ಐತೆ, ಟೈರ್ ಐತೆ ಅಂತ ಎಲ್ಲ ಹೇಳ್ಬಿಟ್ರೆ ನಮ್ಮನ್ನ ಯಾರೋ ಮೆಟ್ನಾಗೂ ಅಲ್ವಾ ಓಟ್ ಕೇಳಕ್ ಹೋದಾಗ.
ನಾನು ಕಂಡವ್ರ ಹತ್ರ ಹೇಳಕ್ ಹೋಗಿಲ್ಲಪ್ಪ, ನಿನ್ನ ಹತ್ರ ಹೇಳಿರೋದು ಆ ಮಾತು.
ಹಿಂಗೆಲ್ಲ ಎಂತ ಇಂಥವೆಲ್ಲ ಹೇಳ್ಬಾರ್ದು ನೀವು ಸ್ವಾಮೀಜಿ ಆಗಿ ಒಬ್ರು.
ಇಲ್ಲಪ್ಪ, ಆಯಿತು. ಹಲೋ,
ಹಲೋ,
ನೀನು ಈಗಲಿಂದ ನಿನ್ನ ಕೆಲಸ ಪ್ರಾರಂಭ ಮಾಡು.
ಹಾ,
ನಾನು ನೀನು ಈ ಪೂಜೆ ಒಳ್ಳೇದಾಗಬೇಕು, ನಿನಗೆಲ್ಲ ಒಳ್ಳೇದಾಗಬೇಕು, ರಾಜಕೀಯ ಪ್ರವೇಶ ಆಗಬೇಕು ಅಂದರೆ ನಾನು ನಿಂಗೊಂದು ಪೂಜೆ ಮಾಡಿಕೊಂಡಿದ್ದೀನಿ, ಆಯಿತಾ?
ಇವತ್ತು ಅಮಾವಾಸ್ಯೆ ಅಲ್ವಾ?
ಹಾಂ, ನೀನು ಹ್ಞೂ ಅಂತ ಅಂದರೆ
ಹಾ ಹಾ
ನೀನು ಪೂಜೆ ಮಾಡಿಬಿಡ್ತೀನಿ ಇವತ್ತು ನಿನ್ನ ಹೆಸರು ಮೇಲೆ.
ಮಾಡಿ
ಮಾಡ್ಬಿಡ್ಲಾ?
ಹಾ
ಮಾಡಿ ಆದಮೇಲೆ ನಿನಗೊಂದು ಎಲ್ಲ ನಾನು ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತ.
ಹಾ
ಆ ಥರ ನೀನು ಪೂಜೆ ಎಲ್ಲ ಮಾಡ್ಕೊಂಡು ಹೇಳಿ ಥರ ಮಾಡ್ಕೊಂಡು ರಾಜಕೀಯದಲ್ಲಿ ಮುಂದೆ ಬರ್ತೀಯ, ಆಮೇಲೆ ಮನೆ ಕಟ್ಟುತ್ತೀಯ.
ಹಾ
ಈ ನೀನು ಆಮೇಲೆ ಆಭರಣ ಪ್ರಿಯ ನೀನು ಅಲ್ವನಪ್ಪ?
ಹಾ,
ನೀನು ಆಭರಣ ಪ್ರಿಯ ಅಂದರೆ ಒಡವೆ ಹಾಕೋ ಶೋಕಿ ಜಾಸ್ತಿ ನಿನಗೆ ಅಲ್ವಾ?
ಓ, ಒಡವೆ ಬಟ್ಟೆ ಹಾಕ್ತಾರೆ ಸೋಕಿ.
ಎಲ್ಲ ಮಾರ್ಕೊಂಬಿಡು, ಅಡ ಇಕ್ಬಿಟ್ಟಿದ್ಯಲ್ಲಪ್ಪ.
ಅಯ್ಯೋ, ಯಾಕೋ ಮಾತು ಕೇಳಂಗೆ ಆಗ್ತದೆ, ಏನ್ ಮಾಡಕ್ಕಾಗುತ್ತೆ,
ಹಾಂ,
ಏನ್ ಮಾಡಕ್ಕಾಗ್ತೈತೆ? ಅಯ್ಯೋ, ಹಿಂಗೆ ಆಚಾರ.
ಏನ್ಕಪ್ಪ ಅಡ ಇಕ್ಕಿದ್ ನೀನು?
ಮನೆಗೆ ಒಡವೆ ಮಾಡಿಕೊಂಡು ಏನ ಮಾಡ್ತೀಯ, ಅಡೆ ಇಟ್ಟಿ ಕೊಡ್ ಬಡ್ಡಿನ ಬರ್ತದೆ ಅಂತ ಅವ್ರು ಯಾರೋ ಗೌಡ್ರು ಹೇಳಿರು, ತಗೊಂಡೋಗಿ ಅಡೆ ಇಟ್ಟಿದೆ. ಇನ್ನ ಮತ್ತೆ ಹೋದ್ರ ಅವರು.
ಹ್ಞೂ,
ಅಯ್ಯೋ, ಅವೆಲ್ಲ ಏನ್ ಮಾಡಕ್ಕಾಗ್ತೈತೆ ಈಗ ಆಚಾರ.
ಅಯ್ಯೋ ಹೋಗ್ಲಿ ಬಿಡು, ಅವೆಲ್ಲ ಮರಳಿ ಬರ್ತವೆ.
ಹ್ಮ್ ಹಾ, ನಿಮ್ಮ ಬಿಟ್ಬಿಡು ಒಂದು ನಿಮ್ಮ ತಾಯಿನ ಇಲ್ಲಿ ಅವನೇ ಅವನ ಗುಲಾಮ್ ನನ್ನ ಮಗ ಹೇಳ್ದ, ಅವನಾರು ಸತ್ತೋಯ್ದಕ್ ನಿನ್ನ ಕಾಯಿನ ಹಾಕಿ ನೀರ್ ಮಾಡಿ ಒಂಚೂರು ಸುಮ್ಮನೆ
ಹಲೋ
ತಾಯಿನ ಹಾಕಿ ಇಂತ ನನ್ನ ಮಕ್ಳಿಂದಲೇ ನನಗೆ ಯಾರು ನಂಟ್ರು ನಲ್ರು ಯಾರು ಮಾತಾಡಿಸ್ದಂಗ ಆಗೋದ್ರು ತಾಯಿನ ಹಾಕಿ.
ಹಲೋ.
ಹಲೋ, ನಾನು ತುಣ್ಣೆ ಕೈಕ.